ಇನ್ನು ರಾಜ್ಯಪಾಲರ ಪ್ರಾಸಿಕ್ಯೂಷನ್ ನಿರ್ಣಯ ರಾಜ್ಯ ರಾಜಕಾರಣ ನಿಗಿನಿಗಿ ಕೆಂಡವಾಗುವಂತೆ ಮಾಡಿದೆ. ಬಿಜೆಪಿ ವಿರುದ್ಧ ಕಾಂಗ್ರೆಸ್, ಕಾಂಗ್ರೆಸ್ ವಿರುದ್ಧ ಬಿಜೆಪಿ ನಾಯಕರು ವಾಗ್ಬಾಣಗಳ ಪ್ರಯೋಗ ಮಾಡ್ತಿದ್ದಾರೆ. ಮುಡಾ ಪ್ರಕರಣದ ಇಂಥದ್ದೊಂದು ದೊಡ್ಡ ಬೆಳವಣಿಗೆ ಮಾತಿನ ಮಲ್ಲಯುದ್ಧಕ್ಕೆ ಅಖಾಡ ಸಜ್ಜುಗೊಳಿಸುವಂತೆ ಭಾಸವಾಗ್ತಾ ಇದೆ.
ನೈತಿಕವಾಗಿ ಅವರು ರಾಜೀನಾಮೆ ಕೊಡಬೇಕಾದಂಥ ಅನಿವಾರ್ಯತೆ ಇದೆ.
ಅಧಿಕಾರ ಕಿತ್ಕೊಳ್ಳೋದಕ್ಕೆ ವಾಮ ಮಾರ್ಗ ಹುಡುಕೊಂಡು ಬುಡಮೇಲು ಮಾಡೋದಕ್ಕೆ ಮಾಡ್ತಾ ಇದ್ದಾರೆ.
ನೀವು ಅಧಿಕಾರದಿಂದ ಕೆಳಗೆ ಇಳಿಯಲೇಬೇಕು.
ಈ ಸ್ಕ್ರಿಪ್ಟ್ ಬರೆದು ಕೊಟ್ಟಿರೋದು ಮೋದಿ ಅವರು, ಶಾ ಅವರು. ಇದಕ್ಕೆ ಆಕ್ಟರು ರಾಜ್ಯಪಾಲರು.
ಯಡಿಯೂರಪ್ಪನವ್ರು ಯಾವ ರೀತಿ ನಡೆ ತೋರಿದ್ರು ಅದೇ ನಡೆಯನ್ನ ಸಿದ್ದರಾಮಯ್ಯನವರು ತೋರ್ಬೇಕು.
ಅವ್ರನ್ನ ಮುಗಿಸ್ಬೇಕು. ಈ ಥರ ನೀವು ಕಾನ್ಸ್ಪಿರಸಿ ಷಡ್ಯಂತ್ರ ಮಾಡಿದ್ರೆ ಇದು ನಿಮ್ಮ ಹೇಡಿತನ ತೋರಿಸ್ತದೆ.
ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡೋ ಪ್ರಶ್ನೆನೇ ಇಲ್ಲ ಇದರಲ್ಲಿ.
ಮುಡಾ ಪ್ರಾಸಿಕ್ಯೂಷನ್ಗೆ ಅನುಮತಿ, ಕೈ ನಾಯಕರು ಕೆಂಡ ಕೆಂಡ. ಗವರ್ನರ್ ವಿರುದ್ಧ ಗುಡುಗು, ಸರ್ಕಾರ ಪತನದ ಯತ್ನ ಎಂದ ಸಚಿವರು. ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಅನುಮತಿ ವಿಚಾರ ಸಚಿವರ ಕಣ್ಣು ಕೆಂಪಾಗುವಂತೆ ಮಾಡಿದೆ. ಬಿಜೆಪಿಯೇತರ ಸರ್ಕಾರವಿರೋ ರಾಜ್ಯಗಳ ಪರಿಸ್ಥಿತಿ ಮುಂದಿಟ್ಟು ಕೇಂದ್ರ ಸರ್ಕಾರದ ವಿರುದ್ಧ ಅಧಿಕಾರ ದುರುಪಯೋಗ ಮಾಡ್ತಿರೋ ಆರೋಪ ಮಾಡಿದ್ರು. ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಮೋದಿ, ಅಮಿತ್ ಶಾ ರೈಟರ್, ನಮ್ಮ ಗವರ್ನರ್ ಆಕ್ಟರ್ ಅಂತೆಲ್ಲ ಲೇವಡಿ ಮಾಡಿದ್ರು.
ಹೋದ ಬಾರಿ ಎಲೆಕ್ಷನ್ ಅಲ್ಲಿ ಸೋತಿದ್ದಾರೆ ಬಿಜೆಪಿಯವರು, ಆದರೂ ಕೂಡ ಅಧಿಕಾರ ಬೇಕೇ ಬೇಕು ಅವರಿಗೆ. ಅಧಿಕಾರ ಕಿತ್ಕೊಳ್ಳೋದಕ್ಕೆ ಇವತ್ತು ಸಂವಿಧಾನದ ವಿರುದ್ಧವಾಗಿ ವಾಮ ಮಾರ್ಗ ಹುಡುಕೊಂಡು ನಮ್ಮ ಸರ್ಕಾರವನ್ನ ಬುಡಮೇಲು ಮಾಡೋದಕ್ಕೆ ಮಾಡ್ತಾ ಇದ್ದಾರೆ.
ಮುಂಚೆಯಿಂದಾನು ಹೇಳ್ತಾ ಇದ್ದೀನಿ, ಈ ಸ್ಕ್ರಿಪ್ಟ್ ಬರೆದು ಕೊಟ್ಟಿರೋದು ಮೋದಿ ಅವರು, ಶಾ ಅವರು. ಇದಕ್ಕೆ ಆಕ್ಟರು ರಾಜ್ಯಪಾಲರು. ಬಿಜೆಪಿ ಅವ್ರು ತಾನೇ ಇದು ಮಾಡಿಸ್ತಾ ಇರೋದು. ಇದು ಅವ್ರವ್ರ ಲೀಡರ್ ಆಗ್ಲಿಕ್ಕೆ ಇವತ್ತು ಇದು ನಡೆಸಿರೋದು ಹೊರತು ಯಾವುದೇ ರೀತಿಯಾದಂಥ ಕಾನೂನಾತ್ಮಕವಾಗಿ ಇವ್ರ ಹತ್ರ ಸ್ಟಫ್ ಇಲ್ಲ ಇವತ್ತು.
ನಿಮಗೆ ಅವ್ರನ್ನ ಸೋಲ್ಸೋಕೆ ಆಗಲಿಲ್ಲ, ಮತ್ತೆ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಅವ್ರನ್ನ ಮುಗಿಸ್ಬೇಕು. ಈ ಥರ ನೀವು ಕಾನ್ಸ್ಪಿರಸಿ ಷಡ್ಯಂತ್ರ ಮಾಡಿದ್ರೆ ಇದು ನಿಮ್ಮ ಹೇಡಿತನ ತೋರಿಸ್ತದೆ, BJPಯವರ ಹೇಡಿತನ ತೋರಿಸ್ತದೆ. ಮತ್ತು ರಾಜ್ಯಪಾಲರ ನಡೆ ಅತ್ಯಂತ ಅಕ್ಷಮ್ಯ ಅಪರಾಧ.
ಕೇಂದ್ರ ಸರ್ಕಾರದ ವಿರುದ್ಧ ಹಿಂದುಳಿದ ವರ್ಗದ ಬ್ರಹ್ಮಾಸ್ತ್ರ. ಇಷ್ಟಕ್ಕೆ ವಾಗ್ದಾಳಿ ನಿಲ್ಲಿಸದ ಸಚಿವರು ಕೇಂದ್ರ ಸರ್ಕಾರದ ವಿರುದ್ಧ ಅಹಿಂದ ಅಸ್ತ್ರ ಬಿಟ್ರು. ದೇವರಾಜ್ ಅರಸು ನಂತರ ಹಿಂದುಳಿದ ನಾಯಕ ಎರಡನೇ ಬಾರಿ ಸಿಎಂ ಆಗಿದ್ದಾರೆ. ಇದನ್ನ ಬಿಜೆಪಿಗೆ ಸಹಿಸಿಕೊಳ್ಳಲಾಗ್ತಿಲ್ಲ ಅಂತ ಗರಂ ಆದ್ರು. ಇನ್ನೂ ವಿಶೇಷ ಏನಂದ್ರೆ, ಈ ಹಿಂದೆ ಸಿದ್ದರಾಮಯ್ಯ ವಿರುದ್ಧ ಪರೋಕ್ಷವಾಗಿ ದಾಳಿ ನಡೆಸಿದ್ದ ಬಿಕೆ ಹರಿಪ್ರಸಾದ್ ಕೂಡ ಹಿಂದುಳಿದ ನಾಯಕನ ತುಳಿಯುವ ಯತ್ನ ಅಂದ್ರು.
ಒಬ್ಬ ಹಿಂದುಳಿದ ಒಬ್ಬ ನಾಯಕ ದೇವರಾಜ ಅರಸು ನಂತರ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿರೋದನ್ನು ಸಹಿಸೋಕ್ಕಾಗಲ್ಲ ಅವ್ರ ಕೈಲಿ. ಅವ್ರ ಪಾಪ್ಯುಲಾರಿಟಿನ ಸಹಿಸೋಕ್ಕಾಗ್ತಾ ಇಲ್ಲ. ಸಿದ್ದರಾಮಯ್ಯನವ್ರು ಒಬ್ರಿಗಲ್ಲ, ಇದು ಇಡೀ ಬ್ಯಾಕ್ವರ್ಡು, ದಲಿತರು, ಮೈನಾರಿಟೀಸ್ಗೆ ಈ ರಾಜ್ಯದಲ್ಲಿ ಅನ್ಯಾಯವನ್ನು ಮಾಡಲಿಕ್ಕೆ ಎತ್ತಿರೋದು.
ಒಬ್ಬ ಹಿಂದುಳಿದ ವರ್ಗದ ನಾಯಕನಿಗೆ ತೊಂದರೆ ಕೊಡಬೇಕು, ಮಸಿ ಬಳಿಬೇಕು ಅಂತೇಳಿ ಮಾಡ್ತಕ್ಕಂಥ ಪ್ರಕರಣ ಇದು. ಮತ್ತು ಇದನ್ನು ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷ ಮತ್ತು ಮುಖ್ಯಮಂತ್ರಿಗಳು ಸಹ ಕಾನೂನಾತ್ಮಕವಾದ ಹೋರಾಟವನ್ನು ನಾವು ಮಾಡ್ತೇವೆ. ಇದು ಸಂಪೂರ್ಣವಾಗಿ ರಾಜಕೀಯ ಪ್ರೇರಿತವಾಗಿರ್ತಕ್ಕಂಥದ್ದು. ಕೇಂದ್ರ ಸರ್ಕಾರದವರು ಸೇಡಿನ ಕ್ರಮವನ್ನು ತೆಗೆದುಕೊಳ್ತಾ ಇದ್ದಾರೆ ಮುಖ್ಯಮಂತ್ರಿಗಳ ಮೇಲೆ. ಕಾನೂನಾತ್ಮಕವಾಗಿ ಮತ್ತು ರಾಜಕೀಯವಾಗಿಯೂ ಸಹ ನಾವು ಹೋರಾಟ ಮಾಡ್ತೇವೆ.
ಸಿಎಂ ಸಿದ್ದರಾಮಯ್ಯ ರಾಜೀನಾಮೆಗೆ ಪಟ್ಟು ಹಿಡಿದ ಬಿಜೆಪಿ. ಯಾಕೆ ರಾಜೀನಾಮೆ ಕೊಡಬೇಕು? ಕೈ ನಾಯಕರ ಪ್ರಶ್ನೆ. ಸಿಎಂ ವಿರುದ್ಧ ಬಿಜೆಪಿ ಹೂಡಿರೋ ಅಸ್ತ್ರಕ್ಕೆ ಇವತ್ತು ಹೊಸ ಬಲ ಸಿಕ್ಕಿದೆ. ಸಿಎಂ ಸಿದ್ದರಾಮಯ್ಯ ರಾಜೀನಾಮೆಗೆ ವಿಪಕ್ಷ ಬಿಜೆಪಿ ಪಟ್ಟು ಹಿಡಿದಿದೆ. ರಾಜೀನಾಮೆ ಕೇಳಿದ ಬಿಜೆಪಿಗರಿಗೆ ಕೈ ನಾಯಕರು ತಿರುಗೇಟು ಕೊಟ್ಟಿದ್ದಾರೆ.
ನೈತಿಕವಾಗಿ ಅವರು ರಾಜೀನಾಮೆ ಕೊಡಬೇಕಾದಂಥ ಅನಿವಾರ್ಯತೆ ಇದೆ, ಕೊಡ್ತಾರೆ ಅಂತ ಭಾವಿಸ್ತೀವಿ ನಾವೆಲ್ಲ. ಅವಾಗ ಯಡಿಯೂರಪ್ಪನವ್ರು ಯಾವ ರೀತಿ ನಡೆ ತೋರಿದ್ರು ಅದೇ ನಡೆಯನ್ನು ಸಿದ್ದರಾಮಯ್ಯನವರು ತೋರಬೇಕು ಅನ್ನೋದು ನಮ್ಮ ಅಭಿಪ್ರಾಯ.
ಮಾನ್ಯ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡುವಂಥ ಪ್ರಮೇಯನೇ ಇಲ್ಲ, ಅವಶ್ಯಕತೆನೇ ಇಲ್ಲ, ಅಂಥ ಸಂದರ್ಭ ಉದ್ಭವ ಆಗದೇ ಇಲ್ಲ. Prosecution ಅನುಮತಿ ಕೊಡೋದ್ರಿಂದ ಸರ್ಕಾರದ ಮೇಲೆ ಏನು ತೊಂದರೆ ಆಗೋದಿಲ್ಲ.
ಇನ್ನು ಸಿಎಂ ಸಿದ್ದರಾಮಯ್ಯ ವಿಪಕ್ಷ ನಾಯಕರಾಗಿದ್ದ ದಿನಗಳ ಬಗ್ಗೆ ಜನಾರ್ದನ್ ರೆಡ್ಡಿ ಪ್ರಸ್ತಾಪ ಮಾಡಿದ್ರು. ನನ್ನ ಮತ್ತೆ ಯಡಿಯೂರಪ್ಪರ ರಾಜೀನಾಮೆ ಕೇಳಿದ್ದ ಸಿದ್ದರಾಮಯ್ಯ ಅಧಿಕಾರದಿಂದ ಕೆಳಗಿಳಿಬೇಕು ಅಂತ ಒತ್ತಾಯಿಸಿದ್ರು. ಬಿಜೆಪಿ ನಾಯಕರ ಈ ಮಾತಿಗೆ ಕೆಂಡಾಕಾರಿದ ಎಂಬಿ ಪಾಟೀಲ್ ರಾಜೀನಾಮೆ ಯಾಕೆ ಕೊಡಬೇಕು ಅಂತ ಪ್ರಶ್ನೆ ಮಾಡಿದ್ರು.
ಯಾವುದೇ ಕಾರಣಕ್ಕೂ ಅವ್ರು ರಾಜೀನಾಮೆ ಕೊಡಬೇಕಂತ ಅವತ್ತು ನೀವು ಹೇಳಿದ್ದೀರಿ. ಇವತ್ತು ನೀವು ಅಷ್ಟೆಲ್ಲ ಬುದ್ಧಿವಾದ ಹೇಳಿದ್ದಂಥವ್ರು ಇವತ್ತು ನಿಮ್ಮವರೆಗೆ ಬಂದಾಗ ಇವತ್ತು ನೀವು ರಾಜೀನಾಮೆಯನ್ನು ಕೊಡಬೇಕು.
ಮುಖ್ಯಮಂತ್ರಿಗಳು ಯಾಕೆ ರಾಜೀನಾಮೆ ಕೊಡ್ತಾರೆ? ಏನ್ ಮಾಡಿದಾರೆ ಅಂತ ರಾಜೀನಾಮೆ ಕೊಡ್ತಾರೆ? ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡೋ ಪ್ರಶ್ನೆನೇ ಇಲ್ಲ ಇದರಲ್ಲಿ.
ಬಿಜೆಪಿ ನಾಯಕರು ಸಿಎಂ ರಾಜೀನಾಮೆಗೆ ಪಟ್ಟು ಹಿಡಿದಿದ್ರೆ ಶಾಸಕ Ramesh Jarkiholi ಸಿಎಂ ಪರ ಬ್ಯಾಟ್ ಬೀಸಿದ್ರು. ಸಿದ್ದರಾಮಯ್ಯ ಮಾಸ್ ಲೀಡರ್ ಅಂತ ಹೇಳಿದ್ರು.
ಸಿದ್ದರಾಮಯ್ಯ ನೋಡ್ರಿ, ಅವರು ಒಬ್ಬ ಮಾಸ್ ಲೀಡರ್ದಾರೆ. ಅವರು ಕಳೆದ ಯಡಿಯೂರಪ್ಪ ಕೇಸ್ನಲ್ಲಿ ಏನು ಮಾತಾಡಿದ ಒಂದು ಪ್ರತಿ ಶಬ್ದ ನೆನಪು ಮಾಡ್ಕೋತ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೇವೆ. ಸಿದ್ದರಾಮಯ್ಯ ಹೋದಂದ್ರೆ ಪಕ್ಷಕ್ಕೆ ಉಳಗಾಲಿಲ್ಲ.
ಅದೇನೇ ಇರಲಿ, ರಾಜ್ಯ ರಾಜಕಾರಣದಲ್ಲಿ ಮುಡಾ ಕೇಸ್ ಮತ್ತೊಂದು ಮಗ್ಗಲಿಗೆ ಹೊರಳಿದೆ. ರಾಜ್ಯಪಾಲರ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ವಿಚಾರ ಕಾಂಗ್ರೆಸ್ ನಾಯಕರನ್ನ ಕೆರಳುವಂತೆ ಮಾಡಿದೆ. Bureau report, TV9.